ಮತ್ತು ಇಂದಿನ ಕಾಲಘಟ್ಟದಲ್ಲಿ ಅತ್ಯಂತ ಅವಶ್ಯಕವಾಗಿ ಆಗಬೇಕಾಗಿದ್ದಂಥ ಕಾರ್ಯಕ್ರಮ. ಯಾಕೆಂದರೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ಇವತ್ತು ಈ ರಾಜ್ಯದ, ಈ ದೇಶದ ಎಲ್ಲ ಜ್ವಲಂತ ಸಮಸ್ಯೆಗಳಿಗೆ ನೇರವಾಗಿ ಉತ್ತರ ಕೊಡ್ತಾ ಇದ್ದಂತಹ ಕಾಲ. ಡೈರೆಕ್ಟ್ ಆ್ಯಕ್ಷನ್ ಅಂತ ಏನು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಡೈರೆಕ್ಟ್ ಆ್ಯಕ್ಷನ್ ಅಂತ ಪ್ರಸಿದ್ಧವಾಗಿತ್ತು, ಆ ಇದನ್ನು ಡೈರೆಕ್ಟ್ ಆ್ಯಕ್ಷನ್ನು ಚಲಾಯಿಸ್ತಾ ಇದ್ದಂಥವರು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು. ಇವತ್ತು ಭಾಳ ಜನ ಪ್ರಶ್ನೆ ಕೇಳ್ತಾರೆ, ರೈತ ಸಂಘದಿಂದ ಏನು ಸಾಧನೆ ಆಗಿದೆ, ರೈತ ಸಂಘದಿಂದ ಏನು ಸಾಧನೆ ಆಗಿಲ್ಲ, ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಾನು ಒಂದೇ ಒಂದು ಘಟನೆಯನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವಾಗ ಭಾಷಣ ಮಾಡೋ ಸಮಯ ಅಲ್ಲ, ಅದರಿಂದ ರೈತ ಸಂಘದ ಪ್ರಾರಂಭದ ದಿನಗಳು, ನರಗುಂದ ನವಲ್ಗುಂದದಲ್ಲಿ ರೈತರ ಮೇಲೆ ಗೋಳಿಬಾರಾಗಿ ಮೂರು ಜನ ರೈತರನ್ನ ಕೊಲ್ಲಲಾಗಿತ್ತು. ಆ ಸನ್ನಿವೇಶದಲ್ಲಿ ಶಿವಮೊಗ್ಗದಲ್ಲಿ ಎನ್ ಡಿ ಸುಂದರೇಶ್ ಅವರು, ಕಡದಾಳ್ ಶಾಮಣ್ಣ ಅವರು, ಎಚ್ ಎಸ್ ರುದ್ರಪ್ಪ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಡಿ ಸಿ ಆಫೀಸಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇದು ಜುಲೈ ತಿಂಗಳಲ್ಲೇನೋ ಪ್ರಾರಂಭ ಆಗಿದ್ದು, ಜುಲೈ ಆಗಸ್ಟಲ್ಲೇನೋ ಪ್ರಾರಂಭ ಆಗಿದ್ದು. ಆದರೆ ಅದಕ್ಕೆ ಸರ್ಕಾರ ಸ್ಪಂದಿಸಲಿಲ್ಲ, ಗುಂಡೂರಾಯರ ಸರ್ಕಾರ. ಅಕ್ಟೋಬರ್ ಎರಡಕ್ಕೆ ಒಂದು ದೊಡ್ಡ ಸಮಾವೇಶ ಮಾಡಿದ್ರು ಡಿ ಸಿ ಆಫೀಸ್ ಕಾರ್ಯ ಇದರಲ್ಲೇನೆ, ಇದರಲ್ಲಿ ರೈತರ ಒಂದು ದೊಡ್ಡ ಸಮಾವೇಶ ನಡೀತಾ ಇರುವಂಥ ಸನ್ನಿವೇಶದಲ್ಲಿ ಆ ಸರ್ಕಾರದ ದರ್ಪ ದೌಲತ್ತು ಎಲ್ಲವನ್ನು ಪ್ರದರ್ಶಿಸಬಹುದಾಗಿದ್ದಂತಹ ಒಂದು ಅಧಿಕಾರಿ ಒಂದು ಕುದುರೆ ಮೇಲೆ ಆ ಸಮಾವೇಶಕ್ಕೆ ಬರ್ತಾನೆ. ಅವನು ಆ ಕುದುರೆ ಮೇಲೆ ಬಂದಾಗ ಅವನು ಒಬ್ಬ ಪೊಲೀಸ್ ಅಧಿಕಾರಿ. ಆ ಪೊಲೀಸ್ ಅಧಿಕಾರಿ ಕೈಯಲ್ಲಿ ಒಂದು ಚಾಟಿ ಇರುತ್ತೆ, ಚಾಟಿ ಬಾರ್ಕೋಲ್ ಇರುತ್ತೆ. ಆ ಬಾರ್ಕೋಲ್ ಹಿಂಗೆ ದಾರಿ ಉದ್ದಕ್ಕೂ ಅಲ್ಲಿ ದಾರಿಲಿ ಯಾರ್ಯಾರಿದಾರೋ ಅವ್ರ ಮೇಲೆಲ್ಲ ಅದನ್ನ ಜಲ್ಪಿಸ್ಕೊಂಡು, ಏ ಹೋಗ್ರಿ, ಏ ಇಲ್ಲಿ ಬರಬೇಡ್ರಿ, ಈ ಥರ ಅವನು ಇದನ್ನ ಮಾಡ್ಕೊಂಡು ಹೊಡ್ಕೊಂಡೇ ಬರ್ತಾ ಇರ್ತಾನೆ. ಆತ ಬಂದು ಈ ಸಮಾವೇಶದಲ್ಲಿ ನಿಂತ್ಕೊಳ್ತಾನೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಣ್ಣಿಗೆ ಅವನ ದರ್ಶನ ಆಯಿತು, ಅವನನ್ನ ನೋಡಿತ್ತು. ನಂಜುಂಡಸ್ವಾಮಿಯವರು ಆಗ ಪೊಲೀಸ್ ಸೂಪರ್ಡೆಂಟ್ ಇದ್ದಾರೆ, ಡೆಪ್ಯೂಟಿ ಕಮಿಷನರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆ ಇದು ಅಷ್ಟು ದೊಡ್ಡ ಸಮಾವೇಶ ಆಗಿತ್ತದು, ಇದ್ದಾರೆ. ಆಗ ನಂಜುಂಡಸ್ವಾಮಿಯವರು ಒಂದು ಮಾತು ಹೇಳಿದ್ರು, ನೀವು ನಿಂತಿರೋರು ಕಾಕಿ ಬಟ್ಟೆಯವರು, ಡೆಪ್ಯೂಟಿ ಕಮಿಷನರ್ ಆದಿಯಾಗಿ ನೀವೆಲ್ಲರೂ ಕೂಡ ಪ್ರಜಾಸೇವಕರು, ಪ್ರಜೆಗಳು ನಿಮ್ಮನ್ನು ನೇಮಕ ಮಾಡಿಕೊಂಡಿರೋದು, ಪ್ರಜೆಗಳ ಸೇವೆಗಾಗಿ ನಿಮ್ಮನ್ನು ನೇಮಕ ಮಾಡಿಕೊಂಡಿರೋದು, you are all public servants.
ನೀವು ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ ಪಬ್ಲಿಕ್ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ರೈತರ ಬಗ್ಗೆ ಒಬ್ಬ ಸೇವಕ ಯಾವ ರೀತಿ ನಡ್ಕೋಬೇಕೋ ಆ ರೀತಿ ನಡ್ಕೋಬೇಕೇ ಹೊರತು ಈ ದರ್ಪ ದೌಲತ್ತು ಎಲ್ಲ ನಡೆಸುವ ಈ ಚಾಳಿಯನ್ನು ಬಿಡಿ. ಯಾರು ಈ ಅಧಿಕಾರಿ, ಇವನ್ ಕೈನಿಗೆ ಯಾರು ಕೊಟ್ಟಿದ್ದು ಚಾಟಿ? ಡೆಪ್ಟಿ ಕಮಿಷನರ್ ಅವ್ರೆ, ನಿಮ್ಗೆ ಐದು ನಿಮಿಷ ಸಮಯ ಕೊಡ್ತೇನೆ. ಐದು ನಿಮಿಷದಲ್ಲಿ ನೀವು ಆ ಚಾಟಿಯನ್ನ ಆ ಅಧಿಕಾರಿ ಕೈಯಿಂದ ಕಿತ್ಕೊಳ್ದೆ ಹೋದ್ರೆ ರೈತರು ಆ ಕೆಲಸವನ್ನ ಈಗ ಐದು ನಿಮಿಷ ಆರನೇ ನಿಮಿಷಕ್ಕ ರೈತರು ಆ ಕೆಲಸವನ್ನ ಮಾಡ್ತಾರೆ. ಏನು ರೈತರು ಎದ್ಬಿಟ್ರು, ಈ ಮಾತು ಕೇಳಿದ ಕೂಡಲೇ ಎದ್ಬಿಟ್ರು. ಅವನು ಅಧಿಕಾರಿ ಅದು ಎಲ್ಲಿ ಹೊಡೋದ್ನೋ ಗೊತ್ತಿಲ್ಲ, ಅವನು ಕುದುರೆ ಅವನು ಪತ್ತೆನೇ ಇಲ್ಲ. ಆ ರೀತಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಸರ್ಕಾರದ ಕೈಯಲ್ಲಿ ಇದ್ದಂತಹ ಒಂದು ಆ ಒಂದು ಚಾಟಿಯನ್ನು ಸರ್ಕಾರದಿಂದ ಕಿತ್ಕೊಂಡು ರೈತರ ಕೈಗೆ ಕೊಟ್ಟದ್ದು, ಅದು ನಂಜುಂಡಸ್ವಾಮಿಯವರ ಬಹಳ ದೊಡ್ಡ ಸಾಧನೆ. ಅಂದಿನಿಂದ ಇವತ್ತಿನವರೆಗೆ ಈ ರಾಜ್ಯದಲ್ಲಿ ರೈತರು ಎಲ್ಲ ವಿಚಾರಗಳಲ್ಲೂ ಕೂಡ ಎದ್ದು ನಿಂತು ಮಾತನಾಡುವ, ಪ್ರಶ್ನೆ ಮಾಡುವ ಒಂದು ಅದ್ಭುತವಾದಂತಹ ಒಂದು ಸಂಸ್ಕೃತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಆದ್ದರಿಂದ ಇವತ್ತು ರೈತರಿಗೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಕೊಟ್ಟಂತಹ ಬಾರ್ಕೋಲ್ ಅತ್ಯಂತ ಅರ್ಥಪೂರ್ಣವಾಗಿ ಈ ಪುಸ್ತಕದ ಶಿರೋನಾಮೆಯಲ್ಲಿದೆ. ನಾನು ಇಂತಹ ಒಂದು ಅದ್ಭುತ ಸಾಹಿತ್ಯವನ್ನು ಇವತ್ತು ಮತ್ತೆ ಯುವಜನತೆಗೆ ಕೊಡ್ತಾ ಇರುವಂತಹ ಗೆಳೆಯ ನಟರಾಜ್ ಅವರು, ನಟರಾಜ್ ಹುಳಿಯಾರ್ ಅವರು ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪದೇ ಪದೇ ಎಲ್ಲ ಈ ನಾಡಿನ ಎಲ್ಲ ಶ್ರೇಷ್ಠ ಚಿಂತಕರ, ಲೋಹಿಯಾ ಇರ್ಬೋದು, ನಂಜುಂಡಸ್ವಾಮಿ ಅವರು ಇರ್ಬೋದು, ಎಲ್ಲ ಶ್ರೇಷ್ಠ ಚಿಂತಕರ ಚಿಂತನೆಗಳನ್ನು ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ರೀತಿ ನಾವು ಅದನ್ನು ಫಾಲೋ ಮಾಡಬೇಕು, ಯಾವ ರೀತಿ ಅದನ್ನು ಮತ್ತೆ ಮನನ ಮಾಡ್ಕೊಳ್ಬೇಕು, ಮತ್ತೆ ಅದನ್ನು ನಾವು ಅನುಷ್ಠಾನಕ್ಕೆ ತರಬೇಕು ಅನ್ನೋ ವಿಚಾರದಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ತುಂಬು ಹೃದಯದಿಂದ ನಟರಾಜ್ ಅವ್ರಿಗೆ ಅಭಿನಂದಿಸುತ್ತಾ, ಬಾರ್ಕೋಲ್ ಶಿರೋನಾಮೆ ಪ್ರೊಫೆಸರ್ ಮಾಡಿದ ಎಲ್ಲ ಕಾರ್ಯಗಳಿಗೆ, ವಿಶೇಷವಾಗಿ ಅವರ ಸಾಧನೆಗಳಿಗೆ, ರೈತರಿಗೆ ಅವರು ಕೊಟ್ಟಂತಹ ಒಂದು ಈ ಸಂಸ್ಕೃತಿಗೆ ಅತ್ಯುತ್ತಮವಾದಂತಹ ಶಿರೋನಾಮೆ, ಅಂತಹ ಹೆಡಿಂಗ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ಭಾಳ ಅಪ್ರೋಪ್ರಿಯೇಟ್ ಆಗಿದೆ ಈ ಪುಸ್ತಕ. ಎಲ್ಲರೂ ಕೊಂಡು ಓದಬೇಕು, ಆ ಕೆಲಸವನ್ನು ಮಾಡಲಿ, ಎಲ್ಲ ಯುವಜನರು ಮಾಡಲಿ ಅಂತ ಹೇಳಿ ಆಶಿಸಿ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಗೆ ಧನ್ಯವಾದ.